ಎಲ್ಲರಿಗೂ ನಮಸ್ಕಾರ. ನಾವಿವತ್ತು Sirigondanahalli ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಒಬ್ಬರು ವಿಶೇಷವಾದ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ವಿ. ನೋಡಿ, ಒಂದ್ಸಲ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಅಜ್ಜ ನಮಸ್ತೆ.
ನಮಸ್ಕಾರ.
ಅಜ್ಜ, ನಿಮ್ಮ ಹೆಸರೇನು ಅಜ್ಜ?
ಲಿಂಗದೇವ್ರು ಅಂತ.
ಎಷ್ಟು ವರ್ಷದಿಂದ ಹಸುಗಳು ಸಾಕ್ತಾ ಇದ್ದೀರಾ?
ನಾವು ಸಾಮಾನ್ಯ ಅಲ್ಲೇ 100 ವರ್ಷದ ಮೇಲಾಗಿ
100 ವರ್ಷದಿಂದ. ಹಾಂ, 100 ವರ್ಷದಿಂದ ಹಸುಗಳು ಸಾಕ್ತಾ ಇದ್ದೀರಾ?
ಸಾಕ್ತಾ ಇದ್ವಿ.
100 ವರ್ಷದಿಂದ.
ಒಟ್ಟಿಗೆ ನಮ್ಮ ಅಜ್ಜರ ಕಾಲದಿಂದ ಒಟ್ಟಿಗಿದ್ದಾವೆ.
ಹಾಂ
ಮುಂಚೆಲಿಂದಲೂ ಇದ್ದಾವೆ.
ಹಾಂ, ಮುಂಚೆಯಿಂದ ಇಷ್ಟೇ ಹಸುಗಳಿದಾವ?
ಇಲ್ಲ, ನಮ್ಮ ಅಪ್ಪರು ಒಬ್ಬೊಬ್ಬರು ಸ್ವಲ್ಪ ಇದ್ದು, ಈಗ ಜಾಸ್ತಿ ಜನ ಆಗಿ ಇಟ್ಕೊಂಡಿದ್ವಿ.
ಹಾಂ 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 ಹಾಂ,
ಸೀಮೆ ಇಟ್ಟಿಲ್ಲ.
ಹೌದ್ರಾ? ಇದರಿಂದ ನಿಮಗೆ ಲಾಭ ಹೆಂಗೆ?
ಏನು ಲಾಭ ಏನಿಲ್ಲ ಕಣ್ರಿ, ಹೊಲಕ್ಕೆ ಗೊಬ್ಬರ, ಮನೆಗೆ ಕರೆವು, ಆಮೇಲೆ ದನಗಳು ಕೊಡ್ತೀವಿ ವರ್ಷ ವರ್ಷ, ಅದೇ ಲಾಭ ನಮಗೆ.
ಹಾಂ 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 ಹಾಂ, ಹೌದ್ರಾ? ಓ, ಜೆರ್ಸಿ ಯಾವ ಥರದ ಹಸುಗಳು ಕಟ್ತಾರಲ್ಲ?
ಇಲ್ಲ, ಅದೇನೋ ನಮ್ಮ ಅಜ್ಜಿ ವಾಗ್ತಾನಂತೆ, ಕರೆವೆಂತ ಕಡಿ ಬಡ್ತಾನೆ ಬಂದರು ಮಾರ್ಕೊಡ್ದು ಅಂತೇಳಿ ನಾವೇ ಮಾರಲ್ಲ.
ಹಾಂ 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 ಹಾಂ, ಹ್ಞೂ
ಮಾರಿನ ಬೇಕಾದಷ್ಟು ಹಣ ಆಗತ್ತೀಲು, ಯಾವಾಗಲೂ 10-15 ಸಾವಿರ ಕರಿತವೆ, ಆದ್ರೆ ನಾವು ಮಾರಾಟಕ್ಕೆ ಇಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ, ಹಾಂ ಹಾಂ, ಎಲ್ಲರಿಗೂ ಫ್ರೀ.
ಏನೋ ಮಕ್ಕಳು ನಾಲ್ನೇರಿಗೆ ಕೊಡ್ತೀವಿ, ಎಷ್ಟು ಅಂದರೆ ಒಟ್ಟಿಗೆ ದುಡ್ಡು ಏನಲ್ಲ, ಹಂಗೆ ಫ್ರೀ. ಯಾರು ಬೇಕಾದ್ರೂ ಬಂದಿಸ್ಕೊಂಡು ಎಲ್ಲ ಫ್ರೀ.
ಹಾಂ
ಒಟ್ಟಿಗೆ ದೇವ್ರ ಕಾರ್ಯಕ್ಕೆ ಬೆಣ್ಣೆ, ತುಪ್ಪ, ಹಾಲು ಬೇಕು ಅಂದ್ರೆ ಅವ್ರಿಗೆ ಕೊಡ್ತೀವಿ.
ಹಾಂ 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 ಹಾಂ
ಅಷ್ಟು ಬಿಟ್ಟರೆ ಫ್ರೀ ಬಿಟ್ಟರೆ ಅದಕ್ಕೆ ದುಡ್ಡಿಗೆ ಮಾರಂಗಿಲ್ಲ ನಾವು.
ಹಾಂ ಹಾಂ ಹಾಂ, ಒಳ್ಳೆ ಉದ್ದೇಶ.
ಏನ ಒಟ್ಟಿಗೆ ಅದನ್ನ ನಡೆಸಿದ್ವಿ, ಇವತ್ತು ನಡೆಸ್ತಲೇ ಇದ್ದೀವಿ.
ಹಾಂ ಹಾಂ, ಮುಂದೆ ಇದನ್ನೇ ನಡೆಸ್ಬೇಕು ನೀವು.
ಮುಂದೇನೋ ಗೊತ್ತಿಲ್ಲ, ಏನೋ ನೋಡೋಣ, ನಡೆಸ್ಬೇಕು ಅಂತಲೇ ನಡೆಸ್ತಿರೋದು.
ಹಾಂ ಹಾಂ, ನಡೆಸ್ರಿ ನಡೆಸ್ರಿ. ಅಜ್ಜ, ಈ ಹಸುಗಳನ್ನೆಲ್ಲ ಯಾವಾಗಲೂ ಹೊರಗೆ ಕಟ್ಟಿರ್ತೀರಾ?
ಹೊರಗೆ ಇಲ್ಲ, ನೈಟ್ ಒಳಗೆ ಕಟ್ತೀವಿ.
ಹೊರಗೆ ಕಟ್ತೀರಾ ಇದೆಲ್ಲ? ಹಾಂ, ಗೊಂದಿಗೆಲ್ಲಿ ಕಟ್ತೀರಾ?
ಗೋದಕ್ಕೆ
ಹಾಂ, ಬೆಳಗ್ಗೆ ಹೊತ್ನಾಗ ಹೊರಗೆ ಕಟ್ತೀರಾ?
ಹೊರಗೆ ಕಟ್ತೀವಿ.
ಹಾಂ, ಇದು ಮೇಯ್ಸೋದೆಲ್ಲ ಯಾವಾಗ?
ಈಗ ಹಗಲೊತ್ತು ಮೇಯಕ್ಕೆ ಹೋಗ್ತದೆ, ರಾತ್ರಿ ಹೊತ್ತು ಮೇವು ಹಾಕ್ತೀವಿ ಮನೆಯಲ್ಲಿ, ಮೇವು ಹಾಕ್ತೀವಿ.
ಹಾಂ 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 ಹಾಂ, ರಾತ್ರಿ ಹೊತ್ತು ಮೇವು ಹಾಕ್ತೀರಾ? ಹೊರಗಡೆ ಮೇಯ್ಕೊಂಬರ್ತಾವ?
ಹೊರಗಡೆ ಮೇಯ್ಕೊಂಬರ್ತವೆ.
ಹಾಂ, ಹೊಲದಲ್ಲಿ.
ಕೆರೆಯಿಂದ ಎಲ್ಲೆಲ್ಲ ಹಿಂಗೆ ಹೋಗಿ ಮೇಯ್ಕೊಂಬರ್ತವೆ.
ಹಾಂ, ಇಷ್ಟು ಹಸುಗಳನ್ನ ಬಿಟ್ಕೊಂಡೇ ಹೋಗ್ತೀರಾ ಹಂಗೆ? ಅವನು ಕೈಯಲ್ಲೇ ನಡ್ಕೊಂಡು ಹೋಗಲ್ಲ ಆಗ?
ಇಲ್ಲ ಇಲ್ಲ, ಬಿಟ್ಕೊಂಡೆ ಹೋಗ್ತೀವಿ, ಎಲ್ಲ ಬಿಟ್ಕೊಂಡು ಒಬ್ಬರೇ ಹೋಗೋದು.
ಹಾಂ ಹಾಂ ಹಾಂ, ಇಷ್ಟು ಹಸುಗಳನ್ನ ಒಬ್ಬರೇ ಕಾಯ್ಬೋದಾ?
ಒಬ್ಬರೇ ಕಾಯ್ಬೋದು.
ಹಾಂ
ಅವ್ರ ಹೋಗ್ತವೆ, ಬರ್ತಿರ್ತವೆ, ಒಬ್ಬರೇ ಕಾಯೋದು.
ಹಾಂ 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 ಹಾಂ
ಹಂಗೇನು ಹೊಲಕ ಪಲ್ಕ ಹೋಗೋದು ರೂಢಿ ಮಾಡಿಲ್ಲ, ಕ್ಲೀನಾಗಿ ಅವ್ರ ಹೋಗಿ ಬರ್ತಿರ್ತವೆ.
ಹಾಂ, ಹೌದಾ?
ಅಜ್ಜ, ಇಲ್ಲಿ ಯಾವ್ಯಾವ ತಳಿ ಹಸುಗಳಿದಾವೆ?
ಇಲ್ಲಿ amruthmall Hallikar ಅಷ್ಟೇ ಕಂಡ್ರಿ ಅವರು.
Amruthmall Hallikar ಇದಾವ?
ಹ್ಞೂ, Hallikar ಮಿಕ್ಸ್ ಐತೆ, amruthmall ಲೆಕ್ಕ ಐತೆ.
ದೇಶಿ ತಳಿ ಹಸುಗಳು. amruthmall ಜಾಸ್ತಿ ಇದಾ?
ಹ್ಞೂ
ಹಾಂ ಹಾಂ ಹಾಂ. ಇದಷ್ಟು amruthmall ಹಸುಗಳೇನಾ ಹಾಗಿದ್ರೆ?
ಹಾಂ, amruthmall Hallikar ಎರಡು ಮಿಕ್ಸ್ ತಳಿ ಅಂತಾರೆ.
ಹಾಂ
ಒಟ್ಟಿಗೆ ಗೋಶಾಲೆಗೆ ಬಂದಿತ್ತಲ್ಲ ಅವಾಗ ಅವರು ಎರಡು ಮಿಕ್ಸ್ ಕಣಪ್ಪಿದು, ಒಂದೇ ಜಾತಿ ಸೇರಿಲ್ಲ ಅಂತ.
ಹಾಂ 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 ಹಾಂ.
ಆ ಗೋಶಾಲೆಯವರು ಅಂದ್ರೆ ಸಿಂಧೆ ಮೇವು ಕೊಡಲಿಲ್ಲ, ಕೊಡಲಿಲ್ಲ.
ಸಂದೇಶ ಕೊಡಲಿಲ್ವಾ? ಹಾಂ ಹಾಂ, ಎಲ್ಲ ನಿಮ್ಮ ಹಸುಗಳಿಗೆ.
ನಾಟಿ ಹಸು ಮಾತ್ರ ಅಷ್ಟೆ. ನಮ್ಮ ನಾಟಿದಾನೆ ಎಲ್ಲರೂ ಸಿಂಧಿ ಹಸುನೀರು ಕೊಡಲಿಲ್ಲ ಅವರು.
ಹಾಂ ಹಾಂ. ಗೊಬ್ಬರ ಎಲ್ಲ ಮಾರ್ತೀರಾ ಅಜ್ಜ ಇದು? ಹಾಂ, ಎಲ್ಲ ಮನೆಗೇನೆ.
ಇಲ್ಲ, ಮನೆಗೆ ಎಲ್ಲ ಮನೆಗೆ ಮಾರ ಮಾರ ಮನೆ ಮನೆ.
ಹಾಂ, ಗೊಬ್ಬರ ಏನೂ ಮಾರಲ್ಲ, ಎಲ್ಲ ಹೊಲಕ್ಕೆ ಹಾಕ್ಕಂತೀರ. ಎಲ್ಲ ನಿಮ್ಮದೆಲ್ಲ ಸಾವಯವ ಕೃಷಿ ಹಂಗಾದ್ರೆ?
ಹ್ಞೂ, ಸಾವಯವ ಕೃಷಿ.
ಹಾಂ, ಎಲ್ಲ ಈ ದನಿನ ಗೊಬ್ಬರದಲ್ಲೇನಾ ಎಲ್ಲ ಕೃಷಿಗೆಲ್ಲ ಈ ದನಿನ ಗೊಬ್ಬರನೇ ಹಾಕ್ತೀರಾ ಪೂರ್ತಿಯ?
ಹಾಂ ಹ್ಞೂ, ದನ ಎಲ್ಲ ಎಲ್ಲ ಹ್ಞೂ ಎಲ್ಲ ಎಲ್ಲ ಇದರಲ್ಲಿ.
ರಾಗಿ ಬೆಳೆದ್ರು ಎಲ್ಲ ಇದರಲ್ಲೇ, ಸಾವೆ ಬೆಳೆದ್ರು ಇದರಲ್ಲೇ, ಹೆಸ್ರು ಕಾಳು ಬೆಳೆದ್ರು ಇದರಲ್ಲೇ. ಹಾಂ ಹಾಂ ಹಾಂ. ಗೊಬ್ಬರ ಎಲ್ಲ ಎಷ್ಟಾಗುತ್ತೆ ಅಜ್ಜ
ಗೊಬ್ಬರ ಅದೇ ಒಂದು 50 ಲೋಡ್ ಆತು ಇಷ್ಟು ದನಿ ವರ್ಷಕ್ಕೆ 50.
ವರ್ಷಕ್ಕ? ವರ್ಷಕ್ಕೆ 50 ಲೋಡ್ ಆಗುತ್ತೆ. ಸಾವಯವ ಕೃಷಿ ಪೂರ್ತಿ ನಿಮ್ದು ಹಂಗಾದ್ರೆ.
ಹ್ಞೂ, ಸಾವಯವ.
ಬೇರೆ ಇನ್ಯಾವ ರಾಸಾಯನಿಕ ಗೊಬ್ಬರಗಳು ಬಳಸಲ್ವ ನೀವು?
ಇಲ್ಲ, ಅದು ಮುಂಚೆ ಬಳಸ್ತಿದ್ದು, ಈಗಲೂ ಸ್ವಲ್ಪ ಸ್ವಲ್ಪ ಹಾಕ್ತಿದ್ದು ಅಥವಾ ಇನ್ನು ಹಾಕೋದೇ ಬೇಡ ಅಂತ ಎಂದು ಅದರಲ್ಲೇನು ನಮಗೆ ಸ್ವಾದ ಕಾಣ್ತಾ ಇಲ್ಲ, ನಿಲ್ಲಿಸ್ಬೇಕಾದ್ರೆ.
ಹಾಂ ಹಾಂ ಹಾಂ.
ಅದು ಏನು ಕೃಷಿಗೆ ಒಂದು ಸ್ವಲ್ಪ ಸ್ವಲ್ಪ ಆಗ್ತಿದ್ದು, ತೋಟಕ್ಕೆ ಏನು ಆಗ್ತಿರ್ಲಿಲ್ಲ.
ಅದರಿಂದ ಹಾಂ
ಅದು
ಹಾಂ, ಏನಾದ್ರು ತೊಂದರೆ ಅಂತನಾ ಇಲ್ಲ ಚೆನ್ನಾಗಿ ಅದು ಒಳ್ಳೇದಲ್ಲ ಅಂತಲ್ಲ?
ಒಳ್ಳೇದು ಅಲ್ಲ. ಒಂದು ತೊಂದರೆ ಅಂದರೆ ನೆಲದಲ್ಲಿ ಸ್ವಾರಾಂಶ ಮುಂಚೆ ಎಲ್ಲ ಹಾಕಿದ ಟೈಮಲ್ಲಿ ಎಲ್ಲ ಸ್ವಾರಾಂಶ ಎಲ್ಲ ಎಳೆದು ಪವರ ಕಾಣುತ್ತೆ.
ಹಾಂ ಹ್ಞೂ ಹಾಂ
ಭತ್ತ ಭತ್ತ ಕಮ್ಮಿ ಆಯ್ತು ಬರ್ತಾ ಜಾಸ್ತಿನ ಅಲ್ಲ.
ಹಾಂ ಹಾಂ ಹಾಂ. ಈ ಸಗಣಿ ಗೊಬ್ಬರ ಬಳಸೋದ್ರಿಂದ ಎಲ್ಲ ಉತ್ತಮ, ಎಲ್ಲ ಬೆಳೆ ಎಲ್ಲ ಚೆನ್ನಾಗಿ ಬರುತ್ತಾ?
ಹಾಂ, ಇದಾಗುತ್ತೆ, ಬರುತ್ತೆ.
ಹಾಂ, ಮುಂದಾಗಿಂದ ಎಲ್ಲ ಇದನ್ನೇ ಬಳಸ್ತಾ ಇದ್ರಾ ನೀವು?
ಹ್ಞೂ, ಮುಂಚೆಲಿಂದಲೂ ಇದನ್ನೇ ಬಳಸ್ತೀವಿ ಯಾವತ್ತು ಇದೆ.
ಹಾಂ ಹಾಂ
ಅದಕ್ಕೆ ಅದನ್ನು ಮುಂಚೆಲ್ಲ ಹಾಕ್ತಿತ್ತು ಒಂದು ಸ್ವಲ್ಪ ಸ್ವಲ್ಪ, ಈಗೆಲ್ಲ ಅದರಿಂದ ನಮ್ಗೆ ಯಾಕೆ ಸರಿ ಕಾಣ್ತಾ ಇಲ್ಲ, ಹಂಗಾಗಿ ಇದನ್ನೇ ಬಳಸ್ತೀವಿ.
ಹಾಂ ಹಾಂ ಹಾಂ. ನೀವು ಜೀವಾಮೃತ ಎಲ್ಲ ಏನು ಮಾಡ್ತೀರಾ?
ಇಲ್ಲ, ಜೀವಾಮೃತ ಮಾಡೋಕ್ಕಾಗಕಂಡ್ರೆ ನಮ್ಮ ಕೈ ಮಾಡ್ತಿದ್ದು, ಮಾಡಿದ ಒಂದು ವರ್ಷ ಇವೆಲ್ಲ ನಮ್ಮ ಮನೆ ಮಾಡೋಲ್ಲ ಅಂತೇಳಿ ನಿಲ್ಲಿಸಿದ್ವಿ.
ಹಾಂ ಹಾಂ ಹಾಂ
ಜೀವಾಮೃತನ ಮಾಡಿದ್ದು ಅಮೃತ
ಹಾಂ ಹಾಂ ಹಾಂ. ಒಂದು ಹಸು ಇದ್ದರೆ 10 ಎಕರೆಗೆ ಜೀವಾಮೃತ ಮಾಡ್ಬೋದಾ?
ಮಾಡ್ಬೋದು, ಅವ್ರು ಖುಷಿ ಹೇಳಿದ್ದು.
ಹಾಂ ಹಾಂ
ಆದರೆ ನಾವು ಮಾತ್ರ ಮಾಡ್ಬೋದು,
ಹಾಂ, ನೀವು ಮಾಡಿದ್ರೆ ಮಾಡ್ಬೋದು.
ಆಗತ್ತೆ ಅವ್ರ ಲೆಕ್ಕದಲ್ಲಿ.
ಹಾಂ ಹಾಂ
ಒಂದು 10 ಲೀಟ್ರ್ ಗಂಜಿಗೆ 200 ಲೀಟ್ರ್ ನೀರು ಹಾಕ್ಸ್ತಾರೆ ಅವ್ರು.
ಹಾಂ ಹಾಂ.
ಹ್ಞೂ, ಈ ಹಾಕ್ಬೇಕಾರೆ ಸಗಣಿ ಗಂಜು ಒಂಚೂರು ಸುಣ್ಣ ಹಾಕಿ ಕಲಿಸ್ಬಿಟ್ಟು ಬರೀ ಬೇರೆದ್ದಿ ಹಾಕಿ ಮೆಣಸು ಗಿಡ, ಅದು ಯಾವ ತಟ್ಟಿ ಬರ್ತದೆ ನೋಡಿ.
ಹ್ಞೂ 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 ಹಾಂ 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 ಹಾಂ
ಮೆಣಸು ಗಿಡಕ್ಕೆ ಈ ಕುಂಟು ರೋಗ ಅಂತ ಬರ್ತದೆ, ಬೆಳಗಾಗಿರ್ತದೆ.
ಹಾಂ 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 ಹಾಂ
ಅದಕ್ಕೆ ಈ ಹಸಿ ಮಜ್ಜಿಗೆ ಕಿಲುಬು ಮಾಡಬೇಕು. ಕಿಲುಬು ಮಾಡಿ ಅದಕ್ಕೊಂದು ಒಂದಿಷ್ಟು ಹೊಗೆ ಸೊಪ್ಪು ಕಿವುಚಿ ಸಿಂಗಿಸುವ 4 ದಿನಕ್ಕೆ ಅವೇನು ಕಲರ್ ಆಗ್ತದೆ ನೋಡು ಮೆಣಸಿನ ಗಿಡಕ್ಕೆ.
ಹಾಂ ಹಾಂ. ಮೆಣಸಿನ ಗಿಡಕ್ಕ? ಹಾಂ, ಎಲ್ಲ ಬೆಳೆಗೂ ಮಾಡ್ಬೋದು ಹಂಗೆ?
ಅದೇನೋ ಗೊತ್ತು, ಮೆಣಸಿನ ಗಿಡಕ್ಕೆ ಮಾಡಿದ್ವಿ ನಾವು, ಮಾಡಿರೋದು ಹೇಳ್ತಾರೆ, ಆಗುತ್ತೆ.
ಹಾಂ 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 ಹಾಂ.
ಇದೇನು ಸೀಮೆ ಗೊಬ್ಬರ ಏನು ಪೋರು ಅಷ್ಟೇ, ಅದು ಒಂದು ಸೇರಿದ್ರೆ ಇದು ಒಂದು ಸೇರಿನೂ ಅಷ್ಟೇ ಹಾಕಿದ್ರೆ ಅಷ್ಟೇ ಪೋರ್ ಕೊಡುತ್ತೆ.
ಹಾಂ ಹಾಂ ಹಾಂ
ಅಂದರೆ ಅದಕ್ಕೆ ಕೆಮಿಕಲ್ ಬೀಳ್ಬೇಕು. ಅದಕ್ಕೆ ಕೆಮಿಕಲ್ ಅಂದರೆ ಗಂಜು, ಆಮೇಲೆ ಹಿಟ್ಟು, ಬೆಲ್ಲ ಎಲ್ಲ ಹಾಕಿ ಮಾಡ್ಬೇಕಂದ್ರೆ ಬರೀ ಇದನ್ನೇ ಹಾಕಿ ಬರಲ್ಲ, ಅದಕ್ಕೆ ಆ ಥರ ಇದನ್ನೇ ಹಾಕ್ಬೇಕು.
ಹಾಂ ಹ್ಞೂ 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 ಹ್ಞೂ
ಫಲವತ್ತ 1-2 ಇಡೀ ಮಣ್ಣು, 1-2 ಸೇರು ಹಿಟ್ಟು, ಒಂದು ಕೊಡ ಗಂಜಿ, 2 ಸೇರು ಹಿಟ್ಟು, 2 kg ಬೆಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಬೆಲ್ಲ ಅಲ್ಲ, ಕೆಮಿಕಲ್ ಹಾಕಿ ಬೆಲ್ಲ, ಮುಡ್ಡಿ ಬೆಲ್ಲ.
ಹ್ಞೂ ಹ್ಞೂ
2 kg ಬೆಲ್ಲ, 2 kg ಹಿಟ್ಟು. ಯಾವುದು ಹಿಟ್ಟು ಅಂದರೆ ಎಲ್ಲ ಹಿಟ್ಟು ಬರಲ್ಲ.
ಹ್ಞೂ
ದ್ವಿದಳ ಧಾನ್ಯ ಸಾರಿನ ಕಾಳು ಏನಿತ್ತು ಯಾವ್ದು ಇವು ಹೆಸ್ರು ಕಾಳು ಎಷ್ಟು ಬರೋದು.
ಹ್ಞೂ ಹೆಸರು ಕಾಳು, ಉದ್ದಿನಕಾಳು. ಹಾಂ
ಹೆಸ್ರು ಕಾಳು.
ಹಾಂ ಹಾಂ ಹಾಂ
ಈ ತಲೆ ಇವ್ರೇನು ನಾವು ಕರ್ಗಿರಕ್ಕೂ ಬೆಳಿಬೇಕು.
ಹಾಂ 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 ಹಾಂ
ನೀನು ಡೈಲಿ ಸ್ನಾನ ಮಾಡ್ಕೊರೆ, ಮೊಸರು ಹಚ್ಕೊಂಡು, ಹಸಿನ ಮೊಸರು ಹಚ್ಚಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡು. ಅವಾಗ ಯಾವ ಥರ ನೀನು ಫುಲ್ ಬತ್ತು ನೋಡಿ.
ತಲೆಗೆ ಮೊಸರು ಹಚ್ಬೇಕಾ?
ತಲೆ ಮೊಸರು ಹಚ್ಚಿ
ಹಾಂ, ತಂಪಾಗುತ್ತೆ ಅಂತಲ್ಲ.
ಅದೇನೋ ಒಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಸ್ನಾನ ಮಾಡು.
ಹಾಂ,
ಒಂದು 15 ತಿಂಗಳು ಮಾಡು, ಅವಾಗ ನೋಡಂತ ನಿನ್ನ ತಲೆ ಫುಲ್
ಚೆನ್ನಾಗಿ ಬೆಳೆಯುತ್ತಾ?
ಬೆಳೆಯಕ್ಕೆ ನೋಡ್ರಿ.
ಹಾಂ, ಮಕ್ಳು ಮರಿಗೆ ಹಾಲೆಲ್ಲ ಫ್ರೀ.
ಅದು ಮಕ್ಕಳು ಮರೆ ದೇವ ಕಾರ್ಯಕ್ಕೆ, ಮದುವೆ ಮುಂಜಿ ಇಂಥಕ್ಕೆಲ್ಲ ಕೊಡ್ತೀವಿ.
ಹಾಂ ಹಾಂ ಹಾಂ. ಸ್ಕೂಲ್ಗೆಲ್ಲ ಮೇವು ಅಜ್ಜ ಹೆಂಗೆ ಮಾಡ್ತೀರಾ?
ಈಗ ಪವಣೆ ಐತಲ್ಲ, ಹುಲ್ಲು ಹಾಕ್ತೀವಿ.
ಇಲ್ಲಿದಾವಲ್ಲ ಈ ಭವನಗಳ?
ಇವೆಲ್ಲ ನಮ್ಮ
ಹಾಂ, ಎಲ್ಲ ಏನೇನು ಬೆಳೆ ಮಾಡ್ತೀರಾ ಅಜ್ಜ ನೀವು?
Seve, ರಾಗಿ, ನವಣೆ, ಉಳ್ಳಿ, ಶೇಂಗಾ.
ಹಾಂ
ನಾವೇನ್ರಿ ಹಿಂಡಿ, ಬೂಸ, ಮುಸ್ರೆ ಏನು ಹಾಕಲ್ಲ.
ಹಾಂ,
ಒಟ್ಟು ಹೊರಗೆ ಮೇಲೆ ಬಂದಿದ್ದೆ ಕರೆಕ್ಟ್ 1 ಲೀಟ್ರು 2 ಲೀಟ್ರು ಎಲ್ಲ ಕೊಡ್ತಾರೆ.
ಹೊರಗೆ. ಹಾಂ, ದಿನಕ್ಕೆ ಎಷ್ಟು ಲೀಟ್ರ್ ಹಾಲಾಗುತ್ತೆ ಅಜ್ಜ?
ದಿನಕ್ಕೆ ಕಡ್ಡಾಯವಾಗಿ ಒಂದು 10-15 ಲೀಟ್ರ್ ಆಯ್ತು ಒಂದು ಟೈಮಿಗೆ,
ಒಂದು ದಿವಸಕ್ಕೆ?
ಒಂದು ದಿನಕ್ಕೆ. ನಾವೇನು ಹೆಚ್ಚಿಗೆ ಕರೆಯಲ್ವಲ್ರಿ, ನಮ್ಗೇನು ಎಷ್ಟು ಬೇಕು ಅಷ್ಟು ಕರ್ಕೊಂಡು ಕರಿಬಿಡ್ತೀವಿ, ಮಾರ್ತಾ ಇರ್ತೀವಿ.
ಹಾಂ ಹಾಂ ಒಂದು.
ಅದರ ದುಡಿಮೆ ಐತೆ.
ಹಾಂ, ದನ ಹೆಂಗೆ ಮಾರ್ತೀರಾ?
ಅವಕ್ಕೆ ರೇಟು ಯಾವ ಹೊಸ ಅಂದ್ರೆ ಹೊಸ, ಓರಿ ಅಂದ್ರೆ ಓರಿ, ಯಾವ ವ್ಯಾಪಾರ ಬರ್ತಾ ಅವು ಕೊಡ್ತಿರ್ತೀವಿ.
ಹಾಂ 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 ಹಾಂ
ನಮಗೆ ಅಷ್ಟು ಎಲ್ಲಿ ಸಾಕೋಕ್ಕಾಗಲ್ಲ, ವಸ್ತು ಕೊಡ್ತಿರ್ತೀವಿ, ಇರೋವಿರ್ತವೆ.
ಹಾಂ.
ಒಟ್ಟು ನಮ್ಮ ದನದಲ್ಲೇ.
ವರ್ಷಕ್ಕೆ ಎಷ್ಟು ಹಸು ಕರು ಆಗ್ತವೆ?
ಹಾಂ
ವರ್ಷಕ್ಕೆ ಎಷ್ಟು ಹಸು ಕರು ಆಗ್ತವೆ? ಹೌದ್ರಾ?
ಹ್ಞೂ
15 ಕರನೂ ಕೊಟ್ಬಿಡ್ತೀರಾ?
ಇಲ್ಲ, ಕರು ಇರ್ತವೆ.
ಹಾಂ
ನಮ್ಗೆ ಯಾವ ಬೇಕಲ್ಲೋ ಅವು ಕೊಡ್ತಿರ್ತೀವಿ. ಅವು ಮನೆಗೆ ಇರೋವಿರ್ತವೆ, ಹೆಚ್ಚಿನ ಹೆಚ್ಚಂತಿರ್ತವೆ.
ಹಾಂ ಹಾಂ ಹಾಂ. ಇಷ್ಟು ಹಸು ಸಾಕಿರೋ ಉದ್ದೇಶ ಏನು ಮುಂಚೆಯಿಂದ?
ಅದೇ ಕಡೆ ಮನೆ ಕರೆ ಗೊಬ್ಬರಕ್ಕಂತೆಲ್ಲ ಸಾಕಿದ್ವಿ.
ಹಾಂ, ಅಂದರೆ ಈ ಹಸು ಕಂಡ್ರೆ, ನಾಟಿ ಹಸು ಕಂಡ್ರೆ ಇಷ್ಟ ಅಂತಾರೋ?
ನಾಟಿ ಹಸ ಕಂಡ್ರೆ ಇಷ್ಟ ಅಂತಲ್ಲ, ಅದೇನೋ ಹಿಂದಿನಿಂದ
ಈ ಕಾಲದಲ್ಲಿ ಯಾರು ಸಾಕರೇ ಇಲ್ವಲ್ಲ, ನೀವು ಸಾಕ್ತಾ ಇದೀರಲ್ಲ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೆ.
ಈಗ ನಾಟಿ ಹಸಿನ ಇಷ್ಟನೂ ಇರುತ್ತೆ.
ಹಾಂ
ಒಂದು ಮನೆ ಒಂದು ಗೃಹ ಪ್ರವೇಶ ಅಂದರೆ ಸಿದ್ಧಿ ಹಸ ಏನು ಬಿಡಕ್ಕೆ ಬರಲ್ಲ, ನಾಟಿ ಹಸನೇ ಬಿಡೋದು.
ಹಾಂ ಹಾಂ
ಹಂಗೆ ಮಾಡಿ ಈಗ ಮೊನ್ನೆ ಬರಗಾಲದಲ್ಲಿ ಹಂಗಾಗಿ ನಮ್ಮ ತೋಟದಲ್ಲೇ ಗೋಶಾಲೆ ಮಾಡಿ 3 ತಿಂಗಳಿತ್ತು, ಒಂದು 800 ದನ ಸೇರಿತ್ತು.
ಹಾಂ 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 ಹಾಂ.
3 ತಿಂಗಳು
ಫ್ರೀ ಫ್ರೀ ಅದೇನು ಗೌರ್ಮೆಂಟ್ ಇದ್ದಲ್ಲ, ಶ್ರೀರಾಮಚಂದ್ರ ಮಠ, ಶಿವಮೊಗ್ಗ ಶ್ರೀರಾಮಚಂದ್ರ ಮಠದಿಂದ ಫ್ರೀ ಬಂದಿತ್ತು ಮೇವು ಕಳ್ಸೋರು.
ಹಾಂ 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 ಹೌದ್ರಾ? ಹಾಂ
ಒಂದೊಂದು ಲೋಡ್ ಬರೀ ಮೆಕ್ಕೆಜೋಳ ಸೆಪ್ಪೆ, ಹಸಿ ಸೆಪ್ಪೆ, ತೆನೆ ಬೆರಕೆ ಬರೋದು.
ಹಾಂ. ಈ ಬೇಸಿಗೆ ಅಲ್ಲ? ಹಾಂ
ಇಲ್ಲ, ಈ ಮೊನ್ನೆ ಈಗ 3-4 ವರ್ಷದಾಗ ಬರಗಾಲ ಬಂದಿತ್ತಲ್ಲ ಆವಾಗ.
ಹಾಂ ಹಾಂ 2017 18 ಆ ಸಾಲಿನಲ್ಲಿ. ಹಾಂ, ಸರಿ ಸರಿ ಸರಿ. ಈಗ ಆ ದನಕರುಗಳು ನೋಡಿಕೊಂಡು ಮೇಯಿಸೋದಕ್ಕೆ ಅಂತ ಹೊರಡ್ತಾ ಇದ್ದಾರೆ. ಲಿಂಗದೇವ್ರ ಅಜ್ಜ ಅವ್ರ ತಮ್ಮ. ಇವ್ರನ್ನ ಒಂದ್ಸಲ ಮಾತಾಡಿಸ್ಬಿಟ್ಟು ಇವರ ಅನುಭವದ ಮಾತುಗಳನ್ನು ಕೇಳೋಣ ಬನ್ನಿ.
ಹ್ಞೂ
ಈ ಕಾಲದಲ್ಲಿ ಯಾರು ಸಾಕ್ತಾರೆ ಎಷ್ಟೊಂದು ಹಸುಗಳ?
ಯಾರು ಸಾಕಲ್ಲ, ಯಾರು ಸಾಕಲ್ಲ.
ಹಾಂ ಹ್ಞೂ. ಎಲ್ಲ ಎಷ್ಟು ವರ್ಷದ ಅನುಭವ ಇದೆ ಅಲ್ಲ ನಿಮಗೆ?
ನನ್ನ ಸರ್ವೀಸ್ಗೆ ಹೆಚ್ಚು ಕಮ್ಮಿ 20, 40, 43 ಸರ್ವೀಸ್ ನಂದು ದನಿಂದ ಸರ್ವೀಸ್.
ಹಾಂ ಹಾಂ. 43 ವರ್ಷದಿಂದ ದನಗಳು ಕಾಯ್ತಿದ್ದೀರಾ?
ಹಾಂ, ನನಗೆ 60 ವರ್ಷ ಈಗ.
ಹಾಂ
16 ವರ್ಷದಾಗೆ ನಾನು ದನ ಕಾಯ್ತಾರೆ ನಾನು.
ಹಾಂ ಹಾಂ.
ಹ್ಞೂ,
16 ವರ್ಷದಿಂದ ದನಗಳು ಕಾಯ್ತಾನೇ ಇದ್ದೀರಾ?
ದನ ಕಾಯ್ತಾ ಇದ್ದೀನಿ.
ಹ್ಞೂ
ಎದ್ದಿವ್ರ ಮುಖ ನೋಡಿ ನಮಗೆ ಒಂದು ಲಕ್ಷ್ಮಿ ಇದ್ದಂಗೆ.
ಹ್ಞೂ.
ಏ ಹೋಗೋಗ ಹಿಂದೆ ಕಾಯ್ಕೊಂಬ, ದನ ಹಿಂದೆ ಕಾಯ್ಕೊಂಬ.
ನೆಮ್ಮದಿ. ಈಗೆಲ್ಲ ನಾಟಿ ಹಸುಗಳನ್ನ ಸಾಕಾರಗಳ ಸಂಖ್ಯೆ ಕಡಿಮೆ ಆಗಿದೆಯಲ್ಲ?
ಕಡಿಮೆ ಆಗಿದೆ ಎಲ್ಲ ಸಿಂಧಿ ಹಸು, ಎಲ್ಲ ಸಿಂಧಿ ಹಸುಗಳೇ.
ಹಾಂ, ಎಲ್ಲ ಸಿಂಧಿ ಹಸುಗಳನ್ನ ಸಾಕೋದಕ್ಕೆ ಮುಂದಾಗ್ಬಿಟ್ಟಿದ್ದಾರೆ.
ಹ್ಞೂ,
ಅದಕ್ಕೆ ರೈತರಿಗೆ ನೀವೇನು ಹೇಳ್ತೀರಾ?
ಏನು ಹೇಳಿ ಕೇಳಲ್ಲ. ಈಗ ಸಿಂಧಿ ಹಸು ಇದು ಒಂದು ಕರೆಯೋದು, ನಮ್ಮ ಹೊತ್ತು ರಾಸು ಕರೆಯೋದು ಒಂದೇ ಹಸಿನೇ ಕರಿತೀವಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಏನು ಬೂಸ ಹಾಕಂಗಿಲ್ಲ, ಈ ಮುಸೆ ಕುಡಿಯೋಂಗಿಲ್ಲ, ಮೇಯ್ತೇವೆ ಹೊರಗಡೆ.
ಹ್ಞೂ ಹ್ಞೂ
ಇವು ಸುಖದ ಮೇಲೆ ಅವು ನಮಗೂ 2 ಲೀಟ್ರ್ ತನಕ ಹಾಲು ಕರಿತೇವೆ.
ಹ್ಞೂ.
ಹ್ಞೂ, ನಾಟಿ ಹಸುಗಳು 2 ಲೀಟ್ರ್ ತನಕ ಹಾಲು ಕರಿತೇವೆ.
ಹೌದಾ?
ಹ್ಞೂ, ಸುಖದ ಮೇಲೆ.
ಹಾಂ ಹಾಂ
ಹ್ಞೂ, ಏನೋ ಹಂಗೆ ಬೂಸ ಪೂಸಿನ ಹಾಕ.
ಹಾಂ.
ಆದರೆ ಸಿಂಧಿ ಹಸು ನಾವು ಕುಡಿಬಾರ್ದು ಪ್ರಪಂಚದಾಗಿತ್ತು ನಾವು ಹೇಳಿದ್ರೆ ಯಾರು ಕೇಳ್ತಾರೆ? ಈಗ ಕೇಳಲ್ಲ.
ಹ್ಞೂ.
ಅದರಿಂದಲೇ ಜಾಸ್ತಿ ನಾವು ಎಷ್ಟೋ ಜನ ಸಿಂಧಿ ಹಸು ಕಟ್ಕೊಂಡು ಮುಂದಕ್ಕೆ ಹೋಗ್ಬೇಕು ಕಣಪ್ಪ ಅಂತಾರೆ.
ಹಾಂ ಹಾಂ.
ನಾವಿನ್ನೂ ನಾಟಿ ಹಸು ಬಿಟ್ಟಿಲ್ಲ.
ಹ್ಞೂ.
ಹ್ಞೂ,
ನಿಮಗೆ ಇದನ್ನ ಬಿಡಬೇಕು ಅನ್ಸುತ್ತಾ, ಕಟ್ಕೊಂಡು ಸಾಕಬೇಕು ಅನ್ಸುತ್ತಾ?
ಏನೋ ನಾವು ಇರೋ ಒಟ್ಟಿಗೆ ಬಿಡಬಾರ್ದು ಅಂತ ಮನಸ್ಸೈತೆ.
ಹಾಂ ಹಾಂ ಹಾಂ.
ಆದರೆ ನಮಗಲ್ಲೇ ನಾವು ಹಾಲು ಬೆಣ್ಣೆ ಮಾರೋದಿಲ್ಲ.
ಓ ಹಾಂ ಹಾಂ ಹಾಂ
ಬಡವರಿಗೆ, ಮಕ್ಕಳು ಬೈದರಿಗೆ ಕೊಡ್ತೇವೆ. ಮಜ್ಜಿಗೆ ಮಜ್ಜಿಗೆ ಕೊಡ್ತೀವಿ.
ಹಾಂ
ಎಷ್ಟೋ ಸತಿಯರಿಗೆ ಮಜ್ಜಿಗೆ ಕೊಟ್ಬಿಟ್ಟು ಹಾಲು ಬೆಣ್ಣೆಯನ್ನು ಮಾರ ಹೊಟ್ಟಿಲ್ಲ.
ಹಾಂ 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 ಹಾಂ.
ನಮ್ಮ ಅಜ್ಜ ಅವರಿಂದ ಹಂಗೆ ಬಂದಿದೆ, ಈಗ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಇದನ್ನು ನೀವೇನು ಲಾಭ ನಿರೀಕ್ಷೆ ಮಾಡಲ್ಲ ಅವರ?
ಲಾಭ ನಿರೀಕ್ಷೆ ಊರಿಕರು ಮಾರಿದ್ದು ಈಗೆಲ್ಲ ಕಡುಕರಿ ಕೊಡೋಕ್ಕೂ ನಮಗೆ ಇಷ್ಟ ಬರಲ್ಲ.
ಹಾಂ
ಈಗೆಲ್ಲ ಯಾರು ಅಂತ ಸಾಕಾಣಿಕೆ ಜನಗಳಿಲ್ಲ.
ಹಾಂ
ಹಂಗೆ ಹೋರಿಗಳು ಮಾರ್ತೀವಿ, ಕರ್ನಸ್ಗಳು ಕೊಡ್ತೀವಿ.
ಹಾಂ ಹಾಂ
ಹ್ಞೂ, ಹಿಂಗೆ ನಮ್ಮದು ಹೋರಿಗಳು ಕರ್ನಸ್ಗಳು ಹೊಲ ಮನೆಗೆಲ್ಲ ಬೇಕಾದಂಗೆ ಗೊಬ್ಬರ ಆಗುತ್ತೆ.
ಹಾಂ
ಗೊಬ್ಬರ ಹೊಲಕ್ಕೆ ಎಲ್ಲ ಗೊಬ್ಬರ ಹೊಡ್ಕೊಂತೀವಿ.
ಹಾಂ
ಹೊಲ ಗೊಬ್ಬರ ಮಾರೋದಿಲ್ಲ ನಾವು.
ಹಾಂ
ಆಮೇಲೆ ಸ್ವಂತ ಕೃಷಿಗೆ ಬಳಕೆ ಮಾಡ್ಕೊಂಡು ಮಾಡಿದ್ದೀವಿ.
ಹಾಂ. ಹ್ಞೂ. ನೀವೆಲ್ಲ ಈ ಕೃಷಿಕರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಯಾರು ಕೇಳಲ್ಲ ನಾವು ಹೇಳಿದ್ದು.
ಹ್ಞೂ.
ಇವರು ಗೊಬ್ಬರ ಸೀಮೆ ಗೊಬ್ಬರ ಹಾಕ್ಬೇಡಿ, ಅದು ಇನ್ನೇನು ಬೆಳೀತಂತ ತೆಗಿರಪ್ಪ ಅಂತಾರೆ. ನಾವು ಹೆಚ್ಚಿನ ಸೀಮೆ ಗೊಬ್ಬರ ಉಪಯೋಗಿಸಲ್ಲ, ದನಿ ಗೊಬ್ಬರನೇ ಸ್ವಲ್ಪ ಜಾಸ್ತಿ ಮುನ್ನತ್ತು ಮಾಡಿ ಬೆಳಿತೀವಿ.
ಹಾಂ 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 ಹಾಂ.
ಈಗೆಲ್ಲ ಈ Hallikar ಮತ್ತು ಈ amruthmall ಹಸುಗಳನ್ನ ಸಾಕಾರ ಸಂಖ್ಯೆ ಕಡಿಮೆ ಆಗಿದೆಯಲ್ಲ?
Hallikar ಅಮೃತ ಮಿಕ್ಸ್ ಇದೆ ನಮ್ಮದು.
ಹಾಂ
Hallikar ಇದು ಮಿಕ್ಸು, amruthmall mix ಇದೆ.
ಹಾಂ
ಒಂದೇ ಯಾವುದು ಒಂದೇ ಥರದ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
Hallikar ಎರಡು ಮಿಕ್ಸ್ ಇದೆ. ಓರಿದ್ದು ಮುಂಚೆ, ಈಗ ಓರಿ ಎಲ್ಲ ನಾವು ಇದಾದ್ರಿಂದ ಓರಿ ಕಟ್ಟಿಲ್ಲ.
ಹ್ಞೂ
ಈಗ ಎಲ್ಲ ಈಗ 2 ವರ್ಷದಿಂದ ಇಂಜೆಕ್ಷನ್ನೇ ಕೊಡಿಸ್ತಾ ಇದೀವಿ.
ಬೇಸಾಯಕ್ಕೆಲ್ಲ?
ಬೇಸಿಗೆ ಸ್ವಂತ ಓರಿಗಳು ಮಾಡಿದ್ವಿ.
ಹಾಂ ಹಾಂ ಹಾಂ. ಈಗ ಇಂಜೆಕ್ಟ್ ಮಾಡ್ತೀರಾ ನೀವು?
ಇಂಜೆಕ್ಷನ್ ಮಾಡಿಸ್ತೀವಿ ಈಗ 2 ವರ್ಷದಿಂದ ಇಲ್ಲಿ ಇಂಜೆಕ್ಷನ್ ಮಾಡಿಸ್ತಾ ಇದೀವಿ.
ಹಾಂ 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 ಹಾಂ.
ಹಳ್ಳಿಕಾರನೇ ಇಂಜೆಕ್ಷನ್ ಮಾಡಿಸ್ತಾ ಇದೀವಿ.
ಈಗ ಬೀಜದವರಿಗಳಿಲ್ಲ ನಿಮ್ಮ ಹಾಗಾದ್ರೆ?
ಬೀಜದೋರಿ ಇಲ್ಲ, ಇದ್ದಾವೆ ಅವು ಈಗೆಲ್ಲ ಬಂದಿದ್ದು ದನಿಯೊಳಗೆ ಇದ್ದಾವೆ.
ಹಾಂ ಹಾಂ
ಆದ್ದರಿಂದ ಅಂತ ಅಲ್ಲಿ ಮಾಡಿಲ್ಲ.
ಹಾಂ
ಈಗೆಲ್ಲ ವರ್ಷ 1.5 ವರ್ಷ ಆಯ್ತು ಬೀಜದೋರಿ ಇಟ್ಟಿದ್ವಿ.
ಹಾಂ ಹಾಂ ಹಾಂ
ಈಗೆಲ್ಲ ವರ್ಷದಿಂದ ಹಿಡಿದಾಡೋಕ್ಕಾಗಲ್ಲ ಅಂತಂದು ಈಗ ಇಂಜೆಕ್ಷನ್ ಮಾಡಿಸ್ತೀವಿ. ನಮ್ಮ ಕರುಳು ಆರ್ತವೆ, ದನಿಗಿರು ಒಂದೊಂದು ಆರ್ತವೆ.
ಹಾಂ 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 ಹಾಂ. ಅಣ್ಣ ನಮಸ್ಕಾರ, ನಮ್ಮ ಹೆಸರು ಬೈರೇಶ್ ಅಂತ.
ಹಾಂ, ನಮಸ್ತೆ ಅಣ್ಣ. ಹಾಂ, ಓಕೆ.
ನೀವೆಲ್ಲ ಇಷ್ಟೊಂದು ಹಸುಗಳು ಸಾಕಿದ್ರಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಸಾಕಿದ್ರಲ್ಲ ಅಂತೇಳಿ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ವಿ.
ಹಾಂ ಅಣ್ಣ. ಹಾಂ ಅಣ್ಣ.
ಹಾಂ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಣ್ಣ ಒಂದ್ಸಲ.
ಅಣ್ಣ, ನಮ್ಮದು Hosadurga ತಾಲೂಕು Sirigondanahalli, ಅಂದರೆ ಮತ್ತೋಡು ಹೋಬಳಿ ಬರ್ತೈತೆ Sirigondanahalli ಅಣ್ಣ.
ಹಾಂ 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 ಹಾಂ
ಈ ಎಲ್ಲ ಫುಲ್ಲು ದೇಶಿ ತಳಿ ಅಣ್ಣ ಇರೋದು, ನಾಟಿ.
ಹಾಂ
ಯಾವುದೂ ಜರ್ಸಿ ಆಗಲಿ ಎಮ್ಮೆ ಆಗಲಿ ಯಾವುದೂ ಇಲ್ಲ ಅಣ್ಣ, ಎಲ್ಲ ಫುಲ್ಲು ನಾಟಿನೇ ಅಣ್ಣ ಇರೋದು.
ಹಾಂ ಅಣ್ಣ. ಹಾಂ ಅಣ್ಣ.
ಎಲ್ಲ ದೇಶಿ ತಳಿ ಐತಣ್ಣ.
ಹಾಂ, ಎಷ್ಟು ಹಸು ಇದಾವಣ್ಣ ನಿಮ್ಮ ಹತ್ರ?
ಅಣ್ಣ ನಮ್ಮದು ಒಂದು 80 ಇದೆ ಅಣ್ಣ.
ಹಾಂ
ಅಂದರೆ ನಮ್ಮ ಅಪ್ಪಾಜಿಯರು 6 ಜನ ಇದ್ದಾರೆ, ಅದರಲ್ಲಿ 4 ಜನದರ ಇದ್ದಾವೆ.
ಹಾಂ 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 ಹಾಂ
ಅಂದರೆ ನಮ್ಮ ಅಜ್ಜ ಒಬ್ಬರೇ, ನಮ್ಮ ಅಜ್ಜ ಇದ್ದಾರೆ ಈಗಲೂ. ಅವರಿಂದ ಈಗ ಒಂದು 80-90 ರಾಸ ಐತಣ್ಣ. ನಾಟಿ ಎಲ್ಲ ಫುಲ್ ದೇಶಿ ತಳಿ ಐತಣ್ಣ.
ಹಾಂ ಹಾಂ.
ಎಲ್ಲ amruthmall Hallikar ಎಲ್ಲ ಮಿಕ್ಸ್ ಇದೆ ಅಣ್ಣ.
ಕರು ಎಲ್ಲ ಸೇರಿ?
ಹಾಂ, ಎಲ್ಲ ಎಲ್ಲ ಟೋಟಲ್ ಹ್ಞೂ 90 ಇದೆ.
ಹಾಂ, 90 90 ಇದ್ದಾವೆ. ಎಲ್ಲ ಒಟ್ಟಿಗೆ ಇದ್ದೀರ ಒಟ್ಟಲ್ಲಿ?
ಹ್ಞೂ, ಒಟ್ಟಿಗೆ ಅಣ್ಣ, ಒಟ್ಟಿಗೆ ಏನು ಸಮಸ್ಯೆ ಇಲ್ಲ, ಒಟ್ಟಿಗೆ ಇದ್ದಾವೆ.
ಒಟ್ಟಿಗೆ ಒಟ್ಟಿಗೆ ಇದ್ದೀರ. ಹಾಂ ಹಾಂ
ಒಬ್ಬೊಬ್ಬರೇ ಮೇಯಿಸ್ತೀವಣ್ಣ.
ಹಾಂ
ಸ್ವಲ್ಪ ಸ್ವಲ್ಪ ಅಡವಿ ಇದೆ, ಒಂದು ಸ್ವಲ್ಪ ಗೋಮಾಳ ಇದೆ, ಅಲ್ಲಿಂದ ಮತ್ತೆ ನೆಕ್ಸ್ಟು ಕೆರೆ ಇದೆ.
ಹಾಂ ಹಾಂ
ಇದರಿಂದ ಮೇಯ್ಸ್ಕೊಂಡು ನಮ್ಮ ಜಮೀನು ಅಷ್ಟು ಮೇಯಿಸ್ತೀವಿ.
ಹಾಂ.
ಈ ಥರ ಮೇಯಿಸ್ಕೊಂಡಿದ್ವಿ ಅಣ್ಣ.
90 ಹಸು ಸಾಕೋದು ಅಂದರೆ ತುಂಬ ದೊಡ್ಡ ಮಾತು.
ದೊಡ್ಡ ಮಾತು ಅಂದರೆ ಅದು ಬಂದಿತ್ತಣ್ಣ, ಏನು ಅದೇನು ಜಾಸ್ತಿ ವ್ಯಥೆ ಏನು ಆಗ್ತಾ ಇಲ್ಲ.
ಹಾಂ
ಕಾಳಜಿ ಇದ್ರೆ ನಡ್ಸ್ಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ.
ಹಾಂ
ಗೊಬ್ಬರ ಆಗ್ತೈತೆ, ಅಲ್ಲಿಂದ ನೆಕ್ಸ್ಟು ಮನೆಗೆ ಹಾಲು ಆಗ್ತೈತೆ.
ಹಾಂ ಹಾಂ
ನಾವು ಏನು ಹಾಲೇನು ಏನು ದುಡ್ಡಿಗೇನಿಲ್ಲ ಮಾರಾಟ, ಹಾಲಾಗುತ್ತೆ, ಮನೆಗೆ ಗೊಬ್ಬರ ಆಗ್ತೈತೆ, ಆರೋಗ್ಯ ಇಂಪಾರ್ಟೆಂಟು, ಚೆನ್ನಾಗಿದೆ.
ಹಾಂ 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 ಹಾಂ
ಮತ್ತು ಎಲ್ಲ ದೇಶಿ ತಳಿ ಆಗಿರೋದ್ರಿಂದ ಕಾಯಿಲೆ ಕಸಲೆ ಏನು ಬರೋದಿಲ್ಲ, ಇಂಪಾರ್ಟೆಂಟು, ಚೆನ್ನಾಗಿ.
ಹಾಂ. ಹಸುಗಳಿಗೆ ಯಾವಕ್ಕೂ ಕಾಯಿಲೆ ಕಾಯಿಸಲ್ಲ ಏನು ಬರಲ್ವಾ?
ಕಾಯಿಲೆ ಆದರೂ ಇದು ನಾಟಿ ಇರುತ್ತಲ್ಲ ಅಣ್ಣ, ಬಾಡಿ ಚೆನ್ನಾಗಿರುತ್ತೆ.
ಹಾಂ
ಅದ್ರಂಗೆ ಜರ್ಸಿ ಹಂಗೇನು ಇಂಜೆಕ್ಷನ್ ತಗ ಅನ್ನಂಗಿಲ್ಲ, ಏನೂ ಇಲ್ಲ.
ಹಾಂ
ಮತ್ತು ಹಾಲು ಫುಡ್ಡು ಎಲ್ಲ ಒಳ್ಳೇದಿರುತ್ತೆ, ಚೆನ್ನಾಗಿರುತ್ತೆ.
ಹಾಂ ಹಾಂ
ಅದು ಕಾಯಿಲೆ ಕಸಲೆ ಕಡಿಮೆ ಇದಕ್ಕೆ, ಅದು ಇದು ಹಂಗಾಗಿ ಉತ್ತಮ
ಹಾಂ. ಏನೇ ಮೇವು ಕೊಡ್ತೀರಣ್ಣ?
ಅಣ್ಣ. ಮೇವು ಈಗ ಎಲ್ಲದನ್ನೂ ಬೆಳಿತೀವಿ, ಒಣದ ಮನೆಯಲ್ಲಿ ಮೇವು ಹಾಕ್ತಿರ್ತೀವಿ, ಹೊರಗಡೆನೇ ಮೇಯ್ದು ಬರ್ತಾವ.
ಅದಕ್ಕೆ ಸಪ್ರೇಟ್ ಅಂತ ಹಿಂಡಿ ಬೂಸ ಆ ಥರದ್ದೆಲ್ಲ ಹಾಂ ಹಾಂ
ಏನಿಲ್ಲ ಅಣ್ಣ, ಏನು ಹಿಂಡಿ ಬೂಸ ಏನಿಲ್ಲ. ಯಾಕೆಂದ್ರೆ ನಾವೇನು ಹಾಲ ಏನು ಮಾರಾಟ ಮಾಡೋದಿಲ್ಲ, ಇದು ನಾಟಿ ಹಸು ಆಗಿರೋದ್ರಿಂದ ಕಡಿಮೆ ಹಾಲು ಫುಡ್ಡು, ಅದು ಹಾಲಿಂದ ಚೆನ್ನಾಗಿರೋದ್ರಿಂದ ನಾವು ಅದನ್ನೇನೇನು ಬಳಸಲ್ಲ, ಹುಲ್ಲೆ ಅಣ್ಣ.
ಹಾಂ ಹ್ಞೂ, ಉತ್ತಮವಾದ ಹಾಲು.
ಉತ್ತಮದ ಚೆನ್ನಾಗಿರುತ್ತೆ ಅಣ್ಣ.
ಹಾಂ,
ಇಂಪಾರ್ಟೆಂಟ್ ಇದೆ ಅಲ್ಲ ಅಣ್ಣ. ಈಗ ಅದು ಜರ್ಸಿದೆಲ್ಲ ಹಿಂಡಿ ಬೂಸ ಹಾಕ್ತಾರೆ, ಕರೀತಾರೆ, ಅದರಿಂದ ಏನು ಪ್ರಯೋಜನ ಇಲ್ಲ ಅಣ್ಣ.
ಹಾಂ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ ಅಣ್ಣ ಹಾಲಿಗೆ?
ಹಾಲಿಂದು ಅಂದರೆ ಅದು ಇದು ಹಿಂಡಿ ಬೂಸ ಹಾಕಿ ಕರಿಯೋದು, ಅದಕ್ಕೆ ಅದನ್ನ ಹಾಕ್ದೇ ಇದ್ರೆ ಇದ್ರಷ್ಟು ಕೊಡಲ್ಲ ಅಣ್ಣ, ಇಂಪಾರ್ಟೆಂಟು.
ಹ್ಞೂ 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 ಹ್ಞೂ.
ಮತ್ತು ಅದನ್ನ ಆ ಹಾಲು ಯೂಸ್ನೇ ಮಾಡಬಾರ್ದೆ ಹೇಳ್ಬೇಕು ಅಂದರೆ.
ಹೌದ್ರಾ?
ಹ್ಞೂ, ಅದು ಅದು ಅದನ್ನ ಅದು ಮಾಡಂಗೆ ಇಲ್ಲ.
ಹಾಂ, ಯಾಕಣ್ಣ ಅದರಿಂದ ಏನಾದರೂ ಸಮಸ್ಯೆ?
ಬಟ್ ಇಂಪಾರ್ಟೆಂಟು ಜನ ಏನು ಮಾಡಂಗಿಲ್ಲ, ಸಿಗ್ದಿದ್ಕೆ ಅದು ಮಾಡ್ತಾ ಇದ್ದಾರೆ.
ಹಾಂ ಹಾಂ,
ಆ ಹಾಲು ಕುಡಿಯಂಗೆ ಇಲ್ಲ. ಒಂದು ಹಸು ಇದ್ದರೆ ಈಗ ಒಂದು 10ರಿಂದ 15 ಎಕರೆಗೆ ಕೆಪಾಸಿಟಿ ಗೊಬ್ಬರ ಮಾಡ್ಬೋದು.
ಹೌದ್ರಾ?
ಹೌದು, ಯಾಕೆ ಅಂದರೆ ಈಗ ಒಂದು ಹಸು ಒಂದು 5 ಲೀಟ್ರ್, ಅದು ಈಗ ಗಂಜು ಮಾರಿದ್ರೇ 50 ರೂಪಾಯಿ ಲೀಟ್ರ್ ಹೋಗ್ತೈತೆ.
ಹಾಂ, 1 ಲೀಟ್ರ್ 50 ರೂಪಾಯಿ.
ಒಂದು ಲೀಟ್ರ್ 50 ರೂಪಾಯಿ, 80 ರೂಪಾಯಿಗಾನ ಕೇಳ್ತಾ ಇದ್ದಾರೆ ಗಂಜನೆ.
ಹಾಂ, ಗಂಜನ್ನೇ? ಹಾಂ,
ಹಾಲು ಬಂದು 120 140 ಪ್ಯೂರ್ ನಾಟಿ ಹಸಿನ ಹಾಲು
ನಾಟಿ ಹಸುವಿನ ಹಾಲು. ಓಹೋ ಹೋ ಹೋ ಹೋ, 120 ರೂಪಾಯಿ.
120 ಅಣ್ಣ.
ಹಾಂ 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 ಹಾಂ.
ಅಂದರೆ ಇದೆ, ಅದು ಮಾಡೋರಿಲ್ಲ, ಏನು ಮಾಡಿ
ಈಗ ಸೀಮೆ ಹಸು ಸಾಕ್ತೀರಾ ಅಂತ ರೈತರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅಣ್ಣ. ಸಾಕ್ಲೇಬಾರ್ದು, ಇಂಪಾರ್ಟೆಂಟು. ಮನೆಗೊಂದು ಗೋವಿದ್ರೆ ಚೆನ್ನಾಗಿರುತ್ತೆ.
ಹಾಂ
ಮನೆಗೊಂದು ಸಾಕಬೇಕು. ಎಲ್ಲ ತಂದು 10,000 ರೂಪಾಯಿ ಡಾಗ್ ನಾಯಿ ತಂದು ಸಾಕ ಕೆಪಾಸಿಟಿ ಐತೆ, 25,000 ಎಲ್ಲ ಕೊಟ್ಟು ತಂದು ಸಾಕ್ತಾರೆ.
ಹಾಂ
ಈಗ Hallikar ಒಳ್ಳೊಳ್ಳೆ ತಳಿ ಇದೆ, ಅಂಥ ತಳಿಗಳನ್ನೆಲ್ಲ ಒಂದೊಂದು ಕರ ತಗೊಂಡು ಮನೆಯಲ್ಲಿ ಸಾಕಂಡ್ರೆ ಭಾಳ ಉತ್ತಮ. ಒಂದು ಯಾವ್ದನ್ನು ಬಳಸಲ್ಲ.
ಹಾಂ
ದಯವಿಟ್ಟು ಹೇಳೋದೆ ಮಾಡೋದು ಮಾಡ್ತೀರಾ, ನಾಟಿ ತಳಿ ಸಾಕಿ ಓರಿ ಕಟ್ಟಿ ಶೋಕಿ ಮೆರೀರಿ.
ಹಾಂ ಹ್ಞೂ
20 ಲಕ್ಷ ರೂಪಾಯಿಗತ್ತೆ ಒಂದು ಜೊತೆ ಹೋಗ್ತಾ ಇದ್ದಾವೆ ಓರಿಗಳು, ರೈಸ್ ಗಾಡಿಗೆ ಹೋಗ್ತವೆ, ಇದಕ್ಕೆ ಹೋಗ್ತವೆ.
ಹ್ಞೂ ಹ್ಞೂ
ಸಾಕಿ ಮನೆ ಮುಂದೆ ಶೋಕಿಗೋಸ್ಕರನೇ ಸಾಕಿ, ಆದಷ್ಟು ದೇಶಿ ತಳಿ ಸಾಕಿ.
ಹ್ಞೂ.
ಹಾಂ, ಇದರಿಂದ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ದೇಶಿ ತಳಿ ಉಳಿಸಿ ಅಂತ ಹೇಳ್ತಿದ್ದೀರ.
ಹಾಂ, ಉಳಿಸಿ ದೇಶಿ. ಮನೆಗೊಂದು ಕಟ್ಟಬೇಕು, ದೇಶ ಉಳಿಬೇಕು ಅಂದ್ರೆ ಮನೆಗೊಂದು ಕಟ್ಟಿದ್ರೆ ಉತ್ತಮ.
ಹಾಂ, ಹೌದಾ?
ಹೌದು, ಇಲ್ಲ ಅಂದ್ರೆ ಸಾಧ್ಯನೇ ಇಲ್ರಿ.
ಹಾಂ ಹಾಂ ಹಾಂ
ಇನ್ನು 10 ವರ್ಷ ತಡಾದ್ರೆ ಇನ್ನು 30 ವರ್ಷದ ಹುಡುಗರಿಗೆಲ್ಲ ಹಾರ್ಟ್ ಅಟ್ಯಾಕು ಬರುತ್ತೆ, ಕ್ಯಾನ್ಸರು ಬರ್ತೈತೆ, ಮತ್ತೆ BP sugar ಸೈ 40 ವರ್ಷಕ್ಕೆ ಶಕ್ತಿ ಇಲ್ದಂಗೆ ಆಗ್ಬೋದು.
ಹಾಂ ಹಾಂ ಹಾಂ
ಮನೆಗೊಂದು ಕಟ್ಟಿರೆ ದೇಶಿ ತಳಿಯ ದೇಶ ಉಳಿಯತ್ತೆ.
ಹಾಂ. ನಾಟಿ ಹಸುವಿನಿಂದ ಅಷ್ಟೊಂದು ಶಕ್ತಿ ಐತೆ ಅಂತ.
ಹಾಂ, ಇದೆ ಇದೆ, ಏನು
ಹಾಂ, ಹಾಲು ಕುಡಿದ್ರೆ ಚೆನ್ನಾಗಿ ಬದುಕ್ತಾರೆ ಅಂತ.
ಹೌದು ಹೌದು.
ಹಾಂ,
ಈ ಹಾಲು ಕುಡಿಲೇಬೇಕು. ಈಗ ಸಣ್ಣನೇ ಕುಡಿಯೋದಕ್ಕೆ ತಾನು ನೀನು ಬೆಳೆದಿದ್ದು.
ಹೌದೌದೌದು.
ಕುಡಿದ್ರೆ ಅನುಕೂಲ, ಅನುಕೂಲ ಅನ್ನೋದ್ಕಿಂತಲ್ಲ ಚೆನ್ನಾಗಿರುತ್ತೆ, ಅದು ಬಳಸಿ, ಏನು ಇಲ್ಲ.
ಹಾಂ
ಈ ಆಲ್ಕೋಹಾಲಿಂದ ಹೋಗಬೇಡಿ ದಯವಿಟ್ಟು.
ಹಾಂ
ಹಾಲು ಅನ್ನೋದ್ಕಿಂತಲೂ ಆ ಸ್ಮೆಲ್ಲು ತಗೋಬೇಕು ಇಂಪಾರ್ಟೆಂಟು. ಗೋವಿನ ಒಂದು ಸ್ಮೆಲ್ಲು, ಅದನ್ನು ಒಂದು ಸ್ಪರ್ಶದಲ್ಲಿ ನಾವು ಬದುಕಿದ್ರೆ ಜೀವನ ಚಂದ, ಇಂಪಾರ್ಟೆಂಟ್.
ಹಾಂ. ಗೋವಿನ ಸ್ಪರ್ಶದಲ್ಲಿ ಅಷ್ಟೊಂದು ವಿಶೇಷತೆ ಇದೆಯಾ?
ಹೌದು ರೀ, ಇದೆ.
ಹಾಂ.
ನಿನಗೆ ಕೆಪಾಸಿಟಿ ಅಂದರೆ ಒಂದು ಜ್ವರನೇ ಬಂದಿದ್ರೆ ಅದರಲ್ಲಿ ಆ ಸಂಪರ್ಕ ಇದ್ರೇ ಜ್ವರನೇ ಕಂಟ್ರೋಲ್ ಆಗುತ್ತೆ.
ಹ್ಞೂ.
ಈ ಗಂಜು ಅಂತಿದ್ದೀವಿ ನಾವು, ಏನು ಬೇಡ.
ಇಂಜೆಕ್ಷನ್ನು ಮಾತ್ರ ಏನೂ ಬೇಡ.
ಈ ಗಂಜನ್ನ ನಾವು ನೆಲಕ್ಕೆ ಬಿಡದೆ ಯೂಸ್ ಮಾಡ್ರಿ ಡೈಲಿ ಒಂದು ಗುಕ್ಕು.
ಹಾಂ ಹಾಂ ಹಾಂ
ನೀನು ಏನೇ ಈ ಕೆಮ್ಮು, ನೆಗಡೆ, ಶೀತ ಏನಿದ್ರು ಕ್ಲೋಸ್ ಆಗುತ್ತೆ.
ಹಾಂ.
ಜ್ವರನೂ ಬಿಡೋ ಚಾನ್ಸ್ ಇದೆ.
ಓ,
ನಮ್ಮ ಹುಡುಗರೆಲ್ಲ ಕುಡಿತಾರಣ್ಣ ಡೈಲಿ.
ಹೌದ್ರಾ?
ಅಲ್ಲಿಂದ ಒಳ್ಳೆ ಹಾಲು ಕುಡಿಬೋದು, ಎಲ್ಲನೂ ಮಾಡ್ಬೋದು.
ಒಳ್ಳೆ ಹಾಲು ಕುಡಿಬೋದು, ಬೆಣ್ಣೆ, ತುಪ್ಪ, ಮೊಸರು, ಮಜ್ಜಿಗೆ. ಹಾಂ
ಮತ್ತು ಅಗ್ನಿಹೋತ್ರ ಅವು ಇವು ಅಂತ ಬೆಳಗಿನ ಜಾವದಲ್ಲಿ ಮಾಡ್ಬೋದು.
ಹಾಂ
ಫಸ್ಟ್ ಇಂಪಾರ್ಟೆಂಟು ಸಗಣಿ ಗಂಜನ ಇದರಲ್ಲಿ ನಾವು ಬಳಸಬೇಕು, ನಾವು ಹೊಲಗುಳಿ ಬಳಸಬೇಕು. ನೆಕ್ಸ್ಟು ಅದ್ರ ಸ್ಮೆಲ್ಲಲ್ಲಿ ನಾವು ಬದುಕಿದ್ರೆ ಉತ್ತಮ ಜೀವನ.
ಹಾಂ. ಆರೋಗ್ಯಕರವಾಗಿರುತ್ತೆ ಜೀವನ.
ಹೌದು.
ಹಾಂ
ಈಗ ಶ್ರೀಕೃಷ್ಣ ಪರಮಾತ್ಮ ಅವತ್ತನೇ ಸಾಮ್ರಾಜ್ಯ ಬಿಟ್ಟು ಹೋಗಿ ಆಳಿದಾನೆ, ರಾಜ್ಯ ಬಿಟ್ಟು ಗೋಪಾಲಕ ಇದ್ದಾನೆ.
ಹಾಂ. ಗೋಪಾಲಕ. ಹಾಂ ಹಾಂ.
ಗೋಪಾಲಕ ಆಗೋದು ಅಷ್ಟು ಸುಲಭ ಅಲ್ಲ, ಯಾರಿಗೂ ಸಿಗೋದು ಇಲ್ಲ ಭಾಗ್ಯ.
ಪುಣ್ಯ ಪುಣ್ಯ ಮಾಡಿರ್ಬೇಕು.
ಪುಣ್ಯ ಅಂದ್ರೆ ರಾಜ್ಯ ಆಳದ್ನೇ ಬಿಟ್ಟು ಹೋಗಿ ಗೋಪಾಲಕ ಆದ, ನನಗೆ ದನ ಕೊಡ್ರಿ ಮೇಯಿಸ್ತೀನಿ ಅಂತ.
ಹಾಂ ಹಾಂ
ಆದ್ರೆ ಈಗ ಅಲ್ಲಿ ಗೋವಿನಿಂದ ಅಂತ, ಅದು ಗೋವಿಂದ ಅಲ್ಲ ಅರ್ಥ, ಗೋವಿನಿಂದ ಅಂತ ಶ್ರೀಕೃಷ್ಣನ ಒಂದು ನಾಮಸ್ಮರಣೆನೇ ಅಷ್ಟಿರೋದು, ಗೋವಿನಿಂದ ಅಂತ.
ಹಾಂ ಹಾಂ. ಗೋವಿನಿಂದ, ಗೋವಿಂದ ಅಲ್ಲ, ಗೋವಿನಿಂದ.
ಗೋವಿಂದ ಅಲ್ಲ, ಗೋವಿನಿಂದ ಅಂತ ಪ್ರಪಂಚ ನಡೀತಾ ಇರೋದು ಗೋವಿನಿಂದ ಅಂತ ಅಂದಿತ್ತು.
ಹಾಂ, ಗೋವಿನಿಂದ. ಹಾಂ ಹಾಂ, ಗೋವಿಂದ ಆಯ್ತು ಇವಾಗ.
ಆದ್ರೆ ಇವತ್ತು ಇಲ್ಲಲ್ಲ, ಏನು ಗೋವಿಂದ
ಹಾಂ ಎಸ್.
ಗೋವಿಂದ ಆಯ್ತು ಅಷ್ಟೇ ಕತೆ.
ಹಾಂ. ಈಗ ಮತ್ತೆ ಇದೆಲ್ಲ ಮಾಡ್ತಾಯಿದ್ರೆ ಬರೀ ಹಸು ಕಟ್ಕೊಂಡೆ ಹಿಂಗೆ ಜೀವನ ಮಾಡ್ತಿದ್ರೆ ಹಳ್ಳಿಯಲ್ಲಿ ರೈತರ ಮಕ್ಳಿಗೆ ಹೆಣ್ಣು ಕೊಡೋದೇ ಕಷ್ಟ ಆಯ್ತಲ್ಲ, ಇದಕ್ಕೇನು ಹೇಳ್ತೀರಾ?
ಅದಕ್ಕೆ ಅವ್ರ ಪುಣ್ಯ, ಅವ್ರಿಗೆ ಅದು ಪುಣ್ಯ ಇಲ್ಲ ಅನ್ಸುತ್ತಣ್ಣ ನನ್ ತಿಳ್ ಮಟ್ಟಿಗೆ.
ಹಾಂ
ಇವತ್ತ ರೈತರು ಇದ್ದಷ್ಟು ಐಷಾರಾಮಿ ಜೀವನ ಯಾವನು ಮಾಡಕ್ಕಾಗ್ತಿಲ್ಲ. ಒಂದು ಊಟ ಕನಿಷ್ಠ ತಗಂತೀನಿ ಟೌನ್ ಅಂದ್ರೆ 150 ರೂಪಾಯಿ.
ಹಾಂ
ಏನ್ ಹಣ ಕೊಡ್ತಾನ ಅವನು, ಏನ್ ಹಣ ಕೊಡ್ತಿರೋದು?
ಹಾಂ ಹಾಂ
ಅಲ್ಲೆಲ್ಲಿ ಉಳುತೋಗಿರೋ ಕಾಳ
ಹಾಂ
ನೆನಾಕಿ ರುಬ್ಬಿ ಸರಿಯಾಗಿ ಕೊತ್ತಂಬರಿ ಸೊಪ್ಪು ಕರ್ಬೇವಿನ ಸೊಪ್ಪು ಎರಡು ಹಾಕಿ ಹಸಿರು ಮೆಣಸಿನ್ಕಾಯಿ ಹಾಕಿರಣ, ನೀನು ಈ ಕಸ ಹಾಕದ್ರಿಕ್ಕಿರೋ ತಿನ್ಬತ್ತಣ, ಅಷ್ಟು ಟೇಸ್ಟ್ ಕೊಟ್ಟೆ ಕೊಡುತ್ತೆ.
ಹಾಂ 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 ಹಾಂ
ಇಂಪಾರ್ಟೆಂಟ್ ಇಷ್ಟೇ ಅಣ್ಣ. 150 ರೂಪಾಯಿ ಊಟ, ಒಂದು ಊಟ ಹೋಗಿ.
ಹಾಂ ಹಾಂ ಹಾಂ
ಆದ್ರೆ ಹಳ್ಳಿಯಲ್ಲಿ ಅದ್ರಲ್ಲಿ ಇಲ್ಲ ಅಣ್ಣ.
ಹಾಂ
ಇವತ್ತೆಲ್ಲ ಐಷಾರಾಮಿ ಜೀವನ ಮಾಡಿದ್ದಾನೆ, ಪ್ರಪಂಚ ನಡೆಸನೆ ರೈತನ್ ಬಿಟ್ರೆ ಯಾವನ್ ಕೈಯಾಗ ಆಗಲ್ಲ, ಆಗೋದು ಇಲ್ಲ.
ಹಾಂ ಹಾಂ.